Audio Jungle.
ನಾನು ಹುಬ್ಳಿಗೆ ಬಂದಿದ್ದೀನಿ. ಹುಬ್ಳಿಗೆ ಬಂದಿರೋ ಉದ್ದೇಶ ಏನು ಅಂದ್ರೆ, ಎಲ್ಲ ಚಳುವಳಿಗಳು, ಎಲ್ಲ ಸಮಸಮಾಜವಾದದ ಆಲೋಚನೆ ಇಟ್ಕೊಂಡಿರೋ ಹೋರಾಟಗಾರತಿಯರು, ಹೋರಾಟಗಾರರು, ಅದು ದಲಿತ ಬಹುಜನ ಸಂಘಟನೆಗಳಾಗಿರ್ಬೋದು, ರೈತ ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆ, ಪ್ರಾದೇಶಿಕ ಸಂಘಟನೆಗಳು, ವಿಚಾರವಂತ ಹೋರಾಟಗಾರರು ಎಲ್ಲರನ್ನೂ ಸೇರಿಸ್ಕೊಂಡು ನಾವ್ ಹೆಂಗೆ ಒಂದು ಉತ್ತಮ ಕರ್ನಾಟಕ, ಒಂದು ಸಂವಿಧಾನದ ಕರ್ನಾಟಕ, ಒಂದು ಸಮಸಮಾಜವಾದ ಕರ್ನಾಟಕನ ಹೇಗೆ ನಿರ್ಮಾಣ ಮಾಡ್ಬೋದು, ಅದು ಹುಬ್ಳಿಯಿಂದ ಹೇಗೆ ಒಂದು ಗಟ್ಟಿಯಾದ ಶಕ್ತಿ ಬರ್ಬೋದು ಅಂತ ಚರ್ಚೆ ಮಾಡಕ್ಕೆ, ಸಂವಾದ ಮಾಡಕ್ಕೆ, ಸಭೆ ಮಾಡಕ್ಕೆ ನಾವು ಬಂದಿರೋದು. ಇವಾಗಲೇ ಅರವತ್ತೈದು ಮತಕ್ಷೇತ್ರದಲ್ಲಿ ಇದೇ ತರ ಸಭೆಗಳು ಮಾಡ್ತಾ ಬರ್ತಾ ಇದೀವಿ. ಸಂವಿಧಾನ ವಿಚಾರದಲ್ಲಿ ಹೆಂಗೆ ವ್ಯಾಖ್ಯಾನಿಸ್ತೀವಿ ಅನ್ನೋದ್ರ ಮೇಲೆ ನಿಂತಿದೆ. ನಾವು ಒಂದು ಉತ್ತಮ ಸಮಾಜ, ಒಂದು ಸಂವಿಧಾನ ಸಮಾಜನ, ಒಂದು ಸಮಾನತೆಯ ಸಮಾಜ, ಒಂದು ಸಮ ಸಮಾಜ, ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ ಎಲ್ಲ ರೀತಿ ಸಮಾನತೆ ಅನ್ನೋದ್ರಲ್ಲಿ ಅದು ಒಂದು ಅಗತ್ಯ ಇರೋದ್ರಿಂದ ಎಲ್ಲ ಚಳುವಳಿಗಾರರು ಸೇರಿಸ್ಕೊಂಡು ಅವರಿಂದ ಸಲಹೆ ಪಡೆದು ಮುಂದಿನ ಹೆಜ್ಜೆ ನಾವು ಇಡಬೇಕು ಅಂತ ನಾವು ಆಲೋಚನೆ ಮಾಡ್ತಾ ಇದೀವಿ. ಸೊ ಇದನ್ನ ನಾವು ಇವಾಗಲೇ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರನೂ ತಲುಪಬೇಕು. ಬಟ್ ಇವಾಗಲೇ ಅರವತ್ತೈದು ತಲುಪಿದೀವಿ. ಹೋಗ್ತಾ ಹೋಗ್ತಾ ಹುಬ್ಳಿ ಅದು ಬಹಳ ಒಂದು ಪ್ರಜ್ಞಾವಂತ ಒಂದು ಹೋರಾಟಗಾರರಿರೋರು, ಚಿಂತಕರಿರೋ ಜಾಗ, ಮತ್ತೆ ಬಹಳ ಒಂದು ಮುಖ್ಯವಾದ ಒಂದು ಪಾತ್ರ ವಹಿಸಿದ್ರೆ ನಮ್ಮ ಕರ್ನಾಟಕದಲ್ಲಿ ಎಕನಾಮಿಕ್ಲಿ ಆಗಿರ್ಬೋದು, ಕಲ್ಚರಲಿ ಆಗಿರ್ಬೋದು. ಸೊ ಆ ನಿಟ್ಟಿನಲ್ಲಿ ಇಲ್ಲಿಂದ ಸಲಹೆ ಪಡೆದು ನಮ್ಮ ಕೆಲಸ ಮುಂದುವರ್ಸಕ್ಕೆ ನಾವು ಆಲೋಚನೆ ಮಾಡ್ತಾ ಇದ್ದೀವಿ.
ಸರ್, ಈಗ ನಾಳೆ ಭಾರ ಆ, ಕರ್ನಾಟಕ ಬಂದ್ ಕರೆ ಕೊಟ್ಟಿದ್ದಾರೆ, ತಮ್ಮ ಸಪೋರ್ಟ್ ಇದೆ?
ನನಗೆ ಈ ಕರ್ನಾಟಕ ಬಂದ್ಗಳು ನಮಗೆ ಉತ್ತಮವಾದ ಬೇಡಿಕೆ ಇದ್ರೆ ಅದಕ್ಕೆ ಖಂಡಿತ ನಾವು ಸಪೋರ್ಟ್ ಮಾಡ್ಬೋದು. ಬಟ್ ಇದ್ರಲ್ಲಿ ನನ್ಗೆ ಏನ್ ಕಾಣಿಸ್ತಾ ಇದೆ ಅಂದ್ರೆ, ಇದರಲ್ಲಿ ಎಲ್ಲೋ ಒಂದ್ ಕಡೆ ಈ ಒಂದು ಸೋ ಕಾಲ್ಡ್ ಲೀಡರ್ಸ್ ಅನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೋಸ್ಕರ ಈ ಬಂದ್ಗಳು ಮಾಡ್ತಾ ಇದ್ದಾರೆ ಹೊರತು ಅವರು ನಿಜವಾಗ್ಲೂ ಅಷ್ಟೊಂದು ಉತ್ತಮವಾದ ಬೇಡಿಕೆ ಇಟ್ಕೊಂಡಿಲ್ಲ. ಆ ವಿಚಾರ ಹೌದು, ಕನ್ನಡದ ಬಗ್ಗೆ ನಮ್ಗೆ ಹೋರಾಟಗಳು ಬೇಕು. ಬಟ್ ಯಾವ ತರ ಹೋರಾಟಗಳು ಬೇಕು ಅಂದಾಗ, ಯಾವ ತರ ಒಂದು ಬೇಡಿಕೆ ಬೇಕು ಅಂದ್ರೆ, ಈ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ತೆಗೆದಾಕಿ ಟೂ ಲ್ಯಾಂಗ್ವೇಜ್ ಫಾರ್ಮುಲಾ, ಟೂ ಲ್ಯಾಂಗ್ವೇಜ್ಗಳು ಬೇಕು, ಕನ್ನಡ, ಇಂಗ್ಲಿಷು ಶಿಕ್ಷಣದಲ್ಲಿ. ಕರ್ನಾಟಕ ಶಾಲೆಗಳು, ಕನ್ನಡ ಸರ್ಕಾರಿ ಶಾಲೆನಲ್ಲಿ ಓದಿರೋರಿಗೆ ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಸರ್ಕಾರಿ ಶಾಲೆಗಳ ಏಳಿಗೆ ಆಗಿರ್ಬೋದು, ಒಂದು ಸರೋಜಿನಿ ಮಹಿಷಿ ರಿಪೋರ್ಟ್ ತರದಾಗಿರ್ಬೋದು, ಇದಕ್ಕೆ ಬೇಕಾಗಿರೋ ನಮಗೆ ಆ ಒಂದು ಖಾಸಗಿ ವಲಯದಲ್ಲಿ ನಮಗೆ ಪ್ರಾದೇಶಿಕ ಭೌಗೋಳಿಕವಾದ ನೌಕರಿ ಆಗಿರ್ಬೋದು, ಈ ತರದ್ದು ಕರ್ನಾಟಕದ ಪರವಾಗಿರೋ ಕೆಲಸಗಳ ಪರವಾಗಿ ನಾನು ಎಂದೆಂದಿಗೂ ನಿಂತಿರ್ತೀವಿ. ಆದರೆ ಈ ಬಂದಲ್ಲಿ ಅಷ್ಟೊಂದು ತೂಕದ ವಿಚಾರ ನನಗೆ ಕಾಣಿಸಲ್ಲ. ಅದೆಲ್ಲ ಒಂದ್ ಕಡೆ ವೈಯಕ್ತಿಕ ಅಸ್ತಿತ್ವಕ್ಕೋಸ್ಕರ ಅಂತ ನನಗೆ ಕಾಣಿಸ್ತದೆ.
ಓಕೆ ಓಕೆ.
ಇನ್ನೇನಾಯ್ತು?
ಸ್ವಲ್ಪ ಲೋಗೋ ಮೇಲೆ ಬರ್ಸ್ಕೊಳ್ಳಿ. ಹಾಂ, ಸಾಕು. ಎಸ್, ಸ್ಟಾರ್ಟ್.
ನಾಳೆ ಏನು ಇಪ್ಪತ್ತೆರಡು ತಾರೀಕಿಗೆ ಏನು ಮಾನ್ಯ ವಾಟಾಳ್ ನಾಗರಾಜ್ ಸಾಹೇಬರು ಹೋರಾಟನ ಬ- ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಬಂದ್ ಕರೆ ಕೊಟ್ಟಿದ್ದಾರೆ. ಇಲ್ಲಿ ಉತ್ತರ ಕರ್ನಾಟಕದ ಎಲ್ಲ ಸಂಘಟಕರನ್ನ, ಹೋರಾಟಗಾರನ, ರೈತ ಪರ ಹೋರಾಟ ಇರ್ಬೋದು, ಕೂಲಿ ಕೆಲಸ ಮಾಡೋ ಹೋರಾಟಗಾರ ಇರ್ಬೋದು, ಆಟೋ ರಿಕ್ಷಾ ಸಂಘಟನೆಗಳಿರ್ಬೋದು, ಹತ್ತು ಹಲವಾರು ಸಂಘಟನೆಗಳ ಯಾವುದೇ ರೀತಿ ಅಧ್ಯಕ್ಷರ ಪದಾಧಿಕಾರಿಗಳ ವಿಶ್ವಾಸಕ್ಕೆ ತಗೊಳ್ಳಾರ್ದನೆ ಬೆಂಗಳೂರಲ್ಲಿ ಕೂತು ಮಾಧ್ಯಮದಲ್ಲಿ ಬಂದ್ ಬಂದ್ ಬಂದಂದ್ರೆ ಇಲ್ಲ, ನಾಳೆ ಹುಬ್ಬಳ್ಳಿಯಲ್ಲಿ ನಮ್ದು ಇಲ್ಲ ಇಲ್ಲ ಇಲ್ಲ. ಯಾಕಂದ್ರೆ ಇಡೀ ರಾಜ್ಯದಾದ್ಯಂತ ಈಗಾಗಲೇ ಕಳಸಾ ಬಂಡೂರಿ ಇರ್ಬೋದು, ಮಹದಾಯಿ ಇರ್ಬೋದು, ಇವತ್ತು ಮೇಕೆದಾಟು ಇರ್ಬೋದು, ಹತ್ತು ಹಲವಾರು ಬೇಡಿಕೆ ತಾವು ಇಟ್ಕೊಂಡು ಏನು ಬೆಳಗಾವದ ಗಡಿ ವಿಚಾರದಲ್ಲಿ ಇಟ್ಕೊಂಡು ತಾವು ಇಡೀ ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿ ಹೆಬ್ಬಾಗಿಲಿನಲ್ಲಿ ಚರ್ಚ್ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ತಾವು ಬಂದನ್ನ ಕೊಟ್ಟಿದ್ದೀರಿ. ಇದು ಈ ಬಂದಿಗೆ ಯಾಕಂದ್ರೆ ವಿಶೇಷವಾಗಿ ನಮ್ಮ ವಾಟಾಳ್ ನಾಗರಾಜ್ ಬಹಳ ಅಪಾರವಾದ ಗೌರವ ಇದೆ. ಆ ಗೌರವವನ್ನು ಯಾವುದೇ ರೀತಿ ಹಾಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ಮಕ್ಕಳ ಎಜುಕೇಶನ್ ಮುಖ್ಯ, ಅವ್ರ ಮಕ್ಕಳು ನಾಳೆ ಎಕ್ಸಾಮ್ ಇದೆ. ಹಾಗಾಗಿ ಇಡೀ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರಿದ್ದೀವಿ, ಉತ್ತರ ಕರ್ನಾಟಕದ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರಿದ್ದೀವಿ. ಯಾವುದೇ ರಿಕ್ಷಾಗಳು ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ಮಕ್ಕಳ ಎಜುಕೇಶನ್ ಮುಖ್ಯ, ನಾಳೆ ಅವರ ಭವಿಷ್ಯ ಇದೆ, ನಾಳೆ ಅವರ ಪ- ಪತ್ರಿಕೆ ಪೇಪರ್ ಇದಾವೆ. ಅದಕ್ಕಾಗಿ ಯಾವುದೇ ರೀತಿ ನಮಗೆ ಬೆಂಬಲ ಇಲ್ಲ ಅಂತ ಮಾಧ್ಯಮಿಕ ಕಳಕಳಿ ವಿನಂತಿ ಮಾಡ್ಕೋತೀವಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.